ನಿನ್ನೆ ಫಂಕ್ಷನ್ ಇತ್ತು ಅಂತ ಆರಾಮಾಗಿ ಕಾಲ್ಗೆಲ್ಲ ನೋವ್ತಾ ಇತ್ತು, ಆರಾಮಾಗಿ 9 ಗಂಟೆವರೆಗೂ ಮಲ್ಕೊಳ್ಳೋಣ ಅಂದರೆ ಈ ನನ್ನ ಮಕ್ಕಳು ಬೆಳಿಗ್ಗೆನೇ ಫೋನ್ ಮಾಡಿ ಸತ್ತವ್ರೆ. ಅದು ಮಳೆ ಬೇರೆ ಹೆಂಗೆ ಬೀಳ್ತಾಯಿತ್ತು, ಮಳೆ ಬೀಳ್ತಾನೇ ಇದೆ. ಇವ್ರಿಗೆ ಬಂದು ಇಲ್ಲಿ ಬಂದು ಮಾತಾಡಿದ್ರೆ ನಡಿ ಪಾರ್ಟಿ ಮಾಡ್ಕೊಳ್ಳೋಣ ಅಂತೆ, ಬಿರಿಯಾನಿ ಮಾಡ್ಕೋಬೇಕಂತೆ. ಸೊ ಅದಕ್ಕೆ ಇಷ್ಟೊತ್ತು ಏನು ಪೆದರಾಯ್ಡು, ನಮ್ಮ ಪೆದರಾಯ್ಡು ಲೆಕ್ಕಗಳು ಮಾಡಾಕಿ ಇವಾಗ ಹೋಗ್ತಾ ಇರೋದೆ. ಒಂದು 11 ಗಂಟೆಗೆ ಹಂಗೆ ಹೋಗ್ತಾ ಇರ್ತೀವಿ, ಬಿರಿಯಾನಿ ಮಾಡ್ಕೊಂಡು ತಿನ್ನೋದು. ಆಗ ಅವ್ರ ಫ್ಯಾಕ್ಟ್ರಿಯಲ್ಲಿ. ನಾನು ನಿಮಗೆ ನಮ್ಮ ಒಂದು ಚಡ್ಡಿ ಗ್ಯಾಂಗ್ನ ಇಂಟ್ರಡ್ಯೂಸ್ ಮಾಡ್ತೀನಿ. ಸೊ ಇವನ ಹೆಸರು ವಿಜಯ್, ಇವನೇ ಎಲ್ಲರನ್ನೂ ಇಂಟ್ರಡ್ಯೂಸ್ ಮಾಡ್ತಾನೆ. ಹಾಂ, ಹೇಳಪ್ಪ ವಿಜಯ್.
ಹಾಯ್ ಗಾಯ್ಸ್, ಇವನ ಹೆಸರು ವರುಣ್ ಅಲಿಯಾಸ್ ಕ್ರಿಸ್ಟೋಫರ್. ಇವನ ಹೆಸರು ಶ್ರೀಕಾಂತ್ ಅಲಿಯಾಸ್ ಮಾರಪ್ಪ.
ಅಚ್ಚಾ.
ಇವನ ಹೆಸರು ಭೀಮಾ ಅಂತ ಮುದ್ದ ಕರಿತೀರಿ, ನಿಕ್ಕರ್ ನಾರಾಯಣ ಸ್ವಾಮಿ ಅಂತ ಕರಿತೀರಿ.
ಅವನು ಎಲ್ರಿಗೂ ಅಲಿಯಾಸ್ ಅಂತ ಏನೋ ಏನೋ ಹೇಳಿದ್ನು. ಏನು ಹಿಂಗಿಂಗ ಅಂತ ಇದ್ದು ಏನದು?
ಇದು ಬರಲ್ಲ ಪಾಪ ಅವನಿಗೆ.
ಇಷ್ಟೊತ್ತು ಅಲ್ಲಿ ಪ್ಲಾನ್ ಮಾಡ್ಕೊಂಡ್ ಬಂದ್ವಿ. ಇವಾಗ ಮನೆಯಲ್ಲಿ ಚಪಾತಿ ಚಿಕನ್ ಮಾಡವ್ರೆ. ಆ ಪ್ಲಾನ್ ಏನಾಗುತ್ತೋ ಗೊತ್ತಿಲ್ಲ. ನಾನಂತೂ ತಿಂದು ಆರಾಮಾಗಿ ಮನೇಲಿ ಇರ್ತೀನಿ. ನೋಡಿದ್ರೆ ಹೋಗ್ಲೇಬೇಕು ಅಂತವ್ರೆ. ನಾನು ಇನ್ನೂ ಗೊತ್ತಿಲ್ಲ ಅವ್ರಿಗೆ ತಿಂದಾಕಿದ್ದೀನಿ ಅಂತ. ಇಲ್ಲಿ ನೋಡಿದ್ರೆ ಆಲ್ರೆಡಿ ತಗೊಂಡ್ಬಿಡ್ತವ್ರೆ. ನಾನು ಆಲ್ರೆಡಿ ಮನೇಲಿ ತಿಂದಾಕಿದ್ದೀನಿ ಚಿಕನ್ ಫ್ರೈ ಚಪಾತಿ.
ಏನ್ ಮಾಡ್ಬೇಕು?
ನಾನು ಬರಲ್ಲ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಕ್ಬೇಡಿ, ನಮ್ಮನ್ನ ಕೆಣಕ್ಬೇಡಿ.
ಬೂದಿ ಹಚ್ತಾ ಇದೀವಿ ಪಾತ್ರೆಗೆ. ಯಾಕಂದರೆ ಅವರಮ್ಮ ಪಾತ್ರೆ ಕೊಟ್ಟು ಕಳಿಸಿದಾರೆ. ಇನ್ನು ನಾವಿಲ್ಲಿ ಮಾಡೋ ಕೆಲಸಗಳು ಬ್ಲಾಕ್ ಆಗಿ ಹೋಗುತ್ತೆ. ಆ ಬ್ಲಾಕ್ ಆಗುತ್ತೆ ಹೋಗೋಕ್ಕೆ ಬೂದಿ ಹಚ್ತಾ ಇದೀವಿ.
ಅವ್ರು ನೋಡಿದ್ರೆ ಪರಕೆಲ್ಲ
ಇವ್ರ ಅಮ್ಮ ನೋಡಿದ್ರೆ ಇನ್ನು ಬ್ಲಾಕ್ ಆಗಿರೋದು ಪೊರಕೆ ತಗೊಂಡು ಮನೆಯಿಂದ ಆಚೆಗೆ ಹಾಕ್ತಾರೆ ಅವ್ರನ್ನ.
ಯಾಕ್ರ
ಅದಕ್ಕೆ ಏನಕ್ಕೆ ಅದು ಕಿವಿಯಲ್ಲಿ ಇಟ್ಕೊಂಡಿರೋದು?
ಅದು ಕಣ್ಣೀರು ಬರ್ದಿರ.
ಕಣ್ಣೀರು ಬರ್ತದೆ.
ಅದಿಕ್ಕೊಂಡ್ರೆ ಕಣ್ಣಲ್ಲಿ ನೀರು ಬರಲ್ವಾ ಕಟ್ ಮಾಡ್ತಾ ಇದ್ದಾಗ?
ಬರಲ್ಲ. ಬರಲ್ಲ ಬರಲ್ಲ.
ಹೊಸ ವಿಷಯ ಯಾವುದೋ ಇದು. ಚೆನ್ನಾಗಿದೆಯಲ್ಲ ಲೊಕೇಶನ್ನು. ತಿಂದುಬಿಟ್ಟು ಆ ಬೆಟ್ಟಕ್ಕೆ ಹತ್ತಬೇಕು ಅಂದ್ಕೊಂಡಿದ್ದೀವಿ. ಅವಾಗಲೇ ನಿಮ್ಗೊಂದೊಂದು ಬೆಟ್ಟ ತೋರಿಸ್ನಲ್ಲ, ಆ ಬೆಟ್ಟ ಕಾಣಿಸ್ತಾನೆ ಇಲ್ಲ ಈಗ. ದಾಲ್ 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 ದಾಲ್.
ನೀವು ನಿಮ್ಮ ಕೈಲಿ ಅನ್ಯಾಸ್ಕೊಡು.
ಆವಾಗಲೇ ಅಲ್ಲಿ ಬೆಟ್ಟ ಕಾಣಿಸ್ತಾ ಇತ್ತು, ಇವಾಗ ಕಾಣಿಸ್ತಾನೆ ಇಲ್ಲ, ಅದು ಫುಲ್ ಮುಚ್ಚೋಗಿದೆ. ಆವಾಗಲೇ ಹೆಂಗಿತ್ತು, ಇವಾಗ ಹೆಂಗಿತ್ತು ನೋಡಿ. ಅಲ್ಲೊಂದು ಬೆಟ್ಟ ಇತ್ತು, ಬೆಟ್ಟ ಕಾಣಿಸ್ತಾನೆ ಇಲ್ಲ ಈಗ.
ನೋಡಿ ಫ್ರೆಂಡ್ಸ್, ವಾತಾವರಣ ಹೆಂಗಿದೆ. ಇಂಥ ಚಳಿಯಲ್ಲಿ ನಾವು ಬಿರಿಯಾನಿ ಮಾಡುವುದು ತಿಂದು ಇವಾಗ ಬರ್ತಾ ಇದೀವಿ.
ಹನಿ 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 ಮತ್ತೆ ಸ್ವಲ್ಪ ಚಳಿ ವಾತಾವರಣ, ಮೋಡ ಮುಚ್ಕೊಂಡಿದೆ.
ಇವಾಗ ಟೈಮ್ ಎಷ್ಟು ಅನ್ಕೊಂಡಿದ್ದೀರಿ ನೀವು? 8 ಗಂಟೆ ಅನ್ಕೊಂಡಿದ್ದೀರಲ್ಲ? ಮಾರ್ನಿಂಗು 3 ಗಂಟೆ ಇವಾಗ ಸಾಯಂಕಾಲ.
ಸಾಯಂಕಾಲ 3 ಗಂಟೆ. ಚೆನ್ನಾಗಿ ತಿಂದು ಆರಾಮಾಗಿ ಮನೆಗೆ ಹೋಗಿ ಮಲ್ಕೊಳ್ಳೋದಷ್ಟೇ.
ಏನ್ ಮಾಡೋದು, ಹೋಗಿ ಫ್ರೀ ಫೈರ್ ಆಡ್ಕೊಂತೀವಿ.
ಇನ್ನೇನಾದ್ರೂ ಈ ಮಕ್ಕಳಿಗೆ ಇದೊಂದು ಆ ಫ್ರೀ ಫೈರ್ ಫ್ರೀ ಫೈರ್ ಅಂತ ಸರಿತಾ ಇರ್ತಾರೆ ಯಾವಾಗ್ಲೂ.
ನಾವ್ ಇನ್ನೇನ್ ಮಾಡ್ಲಿ, ನಾವು ಸಿಂಗಲ್ಸ್, ನಿಮ್ಮಂಗೆ ಮಿಂಗಲ್ಸ್ ಅಲ್ಲ ಅಲ್ಲ.
ಇನ್ನೇನು ನಾನೇ ಯಾವ ಮಿಂಗಲ್ಸು, ಅವ್ರಿಗೆಲ್ರಿಗೂ ಗೊತ್ತ ಸಿಂಗಲ್ ಅಂತ.
ಗೊತ್ತಾಗ್ತಾ ಇದೆ ಯಾರು ಮಿಂಗಲ್ಲ ಅಂತ. ಯಾರು ಕನ್ನಡ ಬರಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಕನ್ನಡ ಬರಲ್ಲ. ಹುಟ್ಟಿರೋದು ಕರ್ನಾಟಕದಲ್ಲಿ, ಬೆಳೆದಿರೋದು ಕರ್ನಾಟಕದಲ್ಲಿ, ಓದಿರೋದು ಕನ್ನಡ ಶಾಲೆಯಲ್ಲಿ. ಈ ನನ್ನ ಮಗನಿಗೆ ಕನ್ನಡ ಬರಲ್ಲ.
ಏನ್ ಮಾಡೋದು?
ಉಗ್ರಿ ಮ್ಯಾಕ್
PUC English medium.
PUC English 10 ವರ್ಷ ಕನ್ನಡ ಮೀಡಿಯಂ ಓದಿರೋದು. ಅಂಗನವಾಡಿನೂ ಕನ್ನಡನೇ ಅನ್ಕೋ, ಇನ್ನೇನು ಆಹಿಗಳು ಸೊನ್ನೆ ಗುಡಿಗಳು ಹಂಗೆ ಹಿಂಗೆ ಬೀಳ್ತಾ ಇರ್ತಾರೆ. ಕನ್ನಡ ಬರಲ್ಲ ಈ ನನ್ನ ಮಗನಿಗೆ.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ?
ನಡೀರಿ,
ಹೊಡೀರಿ ಚಪ್ಪಾಳೆ.
ಹೊಡೀರಿ ಚಪ್ಪಾಳೆ, ಬನ್ನಿ ಹೊಡಿಯೋಣ, ಬರ್ಕೈ ತಗೊಂಡು ಪಟ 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 ಅಂತ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಇವತ್ತು ಕ್ರಿಕೆಟ್ ಪ್ಲೇಯರ್ಸ್ಗಂತೂ ಹಬ್ಬನೇ ಹಬ್ಬ. ಅದರಲ್ಲೂ ವಿರಾಟ್ ಕೊಹ್ಲಿ ಫ್ಯಾನ್ಸ್ಗಂತೂ ಹೇಳಲೇ ಬೇಡ. ನನ್ನ ಮುಖದಲ್ಲಿ ಕಾಣಿಸ್ತಾ ಇಲ್ವಲ್ಲ ಖುಷಿ. ಸೆಂಚುರಿ ಮಾಡ್ಕೊಂಡ, ಅದು ಬೇರೆ ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಮಾಡ್ಕೊಂಡು ತುಂಬ ಖುಷಿ ಆಗಿತ್ತು. ಅದು ಜಾಸ್ತಿ ದಿನ ಆಯ್ತು ಸೆಂಚುರಿ ಹೊಡೆದು. ಆರಾಮ್ಸೆ ಇವತ್ತು ನೆಮ್ಮದಿ ನಮಗೆ. ಈ ಟೈಮಲ್ಲಿ ಕ್ರಿಕೆಟ್ ಆಡಿದ್ರೆ ಹಿಂದೂ ಹೆವೆನ್ನು, ಸ್ವರ್ಗನೇ. ಬಿಟ್ಟು ಆರಾಮಾಗಿ ಮನೇಲಿ ಮಲ್ಕೊಂಡು ಅಂದ್ಕೊಂಡ್ರೆ ನನ್ನ ಫ್ರೆಂಡ್ ಫೋನ್ ಮಾಡಿಬಿಟ್ಟು, ಬಾರೋ ನಮ್ಮ ಯಾವ್ದು ಮದುವೆ ಇದೆ, ಮದುವೆಗೆ ಹೋಗೋಣ ಅಂದು. ಅವರು ನಾನು ಒಂಥರ ಅಕ್ಕ ಇದ್ದಂಗೆ, ಅವಾಗ ನಮ್ಮನ್ನ ಹಂಗೆ ನೋಡ್ಕೊತಾ ಇದ್ರು ನಮ್ಮ ಮ್ಯಾಮು. ಸೊ ನಾನು ಹೋಗೋಣ ಅಂತ ಮದುವೆಗೆ ಹೋಗೋಕ್ಕೆ ರೆಡಿ ಆಗ್ಬೇಕೀಗ. ಗಿಫ್ಟ್ ಅದು మనమే ಗಿಫ್ಟು, ನಾವು ಬಂದಿರೋದು ದೊಡ್ಡ ಗಿಫ್ಟು.
Like, share and subscribe.
ಅಷ್ಟೇ.